ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಈ ದೇಶಾದ್ಯಂತ ಲೋಕಸಭಾ ನಡೀತಿದ್ದು, ಅದರಲ್ಲಿ ಮೊದಲ ಹಂತದ ಚುನಾವಣೆ ಈ ಹನ್ನೊಂದು ಹದಿನಾಲ್ಕು ತ- ಜಿಲ್ಲೆಗಳಲ್ಲಿ ನಡೀತಿದ್ದು, ಅದರಲ್ಲಿಯೂ ಸಹ ಚಿಕ್ಕಮಗಳೂರು ಜಿಲ್ಲೆ ವಿಶೇಷತೆಯನ್ನು ಕಂಡುಕೊಂಡಿದೆ. ಅದರಲ್ಲಿ ಇಬ್ಬರು ಸೌಮ್ಯ ಸ್ವಭಾವದ ವ್ಯಕ್ತಿಗಳನ್ನ ಒಂದು ಮಧ್ಯೆ ಒಂದು ಹಣಾಹಣಿ ನಡೀತಿದೆ. ಅಂದ್ರೆ ಬಿಜೆಪಿಯಿಂದ ಕೋಟಾ ಶ್ರೀನಿವಾಸ್, ಕಾಂಗ್ರೆಸ್ ವತಿಯಿಂದ ಆ, ಜಯಪ್ರಕಾಶ್ ಹೆಗಡೆ ಅವರ ಮಧ್ಯೆ ಒಂದು ಪ್ರಬಲ ಪೈಪೋಟಿ ನಡೀತಾ ಇದೆ. ಇಬ್ಬರೂ ಸಹ ಕರಾವಳಿ ಪ್ರದೇಶದ, ಮಲೆನಾಡು ಪ್ರದೇಶದ ವ್ಯಕ್ತಿಗಳಾಗಿದ್ದು ಉತ್ತಮ ಕೆಲಸಗಳನ್ನು ಮಾಡ್ತಿದ್ರು. ಆದರೆ ಅವರ ಹಣೆ ಬರವನ್ನು ಬರೆಯಲು ಮತದಾರರು ಇಂದು ಮತದಾನವನ್ನು ಬರೀತಿದ್ದಾರೆ. ಈ ಇಬ್ಬರು ವ್ಯಕ್ತಿಗಳಲ್ಲಿ ಯಾರು ಜಯಶೀಲರಾಗ್ತಾರೆ, ಮತದಾರರು ಯಾರ ಕಡೆ ಒಲವು ಇದ್ದಾರೆ, ಹಾಗೆ ಒಂದು ಮತಗಟ್ಟೆಗಳಲ್ಲಿ ಯಾವ ರೀತಿಯ ಒಂದು ಚುನಾವಣೆ ನಡೀತಿದೆ ಬಗ್ಗೆ ತಿಳ್ಕೊಳ್ಳೋಣ. ನಾವು ಚಿತ್ರ ನೋಡ್ತಿದ್ದೇವೆ, ಇಂದು ಮತದಾನ ನಡೀತಿದೆ, ಮೊದಲ ಹಂತದ ನಡೆ- ಮತದಾನ ನಡೀತಿದೆ. ಅದರಲ್ಲಿ ಸಹ ಒಂದು ಚಿಕ್ಕಮಗಳೂರು ಒಂದು ಒಂದಾಗಿದೆ. ಅದರಲ್ಲಿ ಅಜ್ಜಂಪುರ ಒಂದು ತಾಲೂಕು ಕೇಂದ್ರಗಳಲ್ಲಿ ಒಂದು ಒಟ್ಟು ನಾಲ್ಕು ಮತ ಕೇಂದ್ರಗಳನ್ನ ಕಾಣ್ತಾ ಇದ್ದೇವೆ. ಎಲ್ಲರ ಆಕರ್ಷಣೆಯ ಕೇಂದ್ರ ಆಗಿದೆ. ಇದು ಮೊದಲ ಹಂತದ ಒಂದು ಜೂನಿಯರ್ ಕಾಲೇಜನ್ನ ಕಾಣ್ತಾ ಇದ್ದೇವೆ. ಆ ಕಾ- ಇದರಲ್ಲಿ ಎಂಟು ಮೂರು ಬೂತ್ಗಳು ಬರ್ತಾ ಇದ್ದು, ಆಮೇಲೆ ನಂತರ ಉತ್ತರ ದಿಕ್ಕಿನ ಶಾಲೆಯನ್ನ ನೋಡ್ತಾ ಇದ್ದೇವೆ. ಇಲ್ಲಿ ಸಹ ಒಂದು ಎರಡು ಬೂತ್ಗಳನ್ನು ಕಾಣ್ತಾ ಇದ್ದೇವೆ. ಅದೇ ರೀತಿಯಾಗಿ ಒಂದು ಬಾಯ್ಸ್ ಸ್ಕೂಲ್ ಅನ್ನ ಮಾದರಿ ಒಂದು ಕೆ- ಕೇಂದ್ರ ಶಾಲೆಯನ್ನು ನೋಡ್ತಾ ಇದ್ದೇವೆ. ಈ ಒಂದು ಶಾಲೆಗಳಲ್ಲಿ ಸಹ ಒಟ್ಟು ಒಂದು ನಾ ಮೂರು ಬೂತ್ಗಳನ್ನು ನೋಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ಇಂದು ಶಾಂತಿಯುತ ಮತದಾನ ಆಗಿತ್ತು ಅಂತ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ಮಧ್ಯ ನಾಲ್ಕು ಗಂಟೆ ಅಂದ್ರೆ ಸುಮಾರು ಸರಿಸುಮಾರು ನಾಲ್ಕರಿಂದ ಐದು ಗಂಟೆ ಒಳಗೆ ಕೇವಲ ಐವತ್ತ್ ಮೂರು ಪರ್ಸೆಂಟ್ಗಳಷ್ಟು ಮತದಾನ ಆಯಿತು ಅಂತ ಹೇಳಬಹುದಾಗಿದೆ. ಯಾಕೆಂತಂದ್ರೆ ಒಂದು ಸ್ಥಳೀಯರ ಒಂದು ಬಿಸಿಲಿರ್ಬೋದು, ಸ್ಥಳೀಯರ ಒಂದು ನಿರಾಸಕ್ತಿ ಇರ್ಬೋದು, ಒಟ್ಟಾರೆ ಯಾವುದೋ ಒಂದು ವಿಚಾರಕ್ಕೋಸ್ಕರ ಒಂದು ಮತದಾನ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಐವತ್ತ್ ಮೂರು ಪರ್ಸೆಂಟ್ ಆಯಿತು ಅಂತ ಹೇಳಬಹುದಾಗಿದೆ. ಅಜ್ಜಂಪುರದ ಒಟ್ಟು ನಾಲ್ಕು ಬೂತುಗಳ ಒಂದು ಮತದಾನ ಕೇಂದ್ರದಲ್ಲಿ ಒಂದು ಬೂ- ಒಂದು ಮತದಾನ ಕೇಂದ್ರವನ್ನ ಉ- ಉತ್ತಮವಾಗಿ ಅಲಂಕಾರ ಮಾ ಪಿಂಕ್ ಅಲಂಕಾರ ಮಾಡುವುದರ ಮೂಲಕವಾಗಿ ಮತದಾರರನ್ನ ಸೆಳೆಯುವಲ್ಲಿ ಅಧಿಕಾರಿ ವ- ವರ್ಗದವರು ಯಶಸ್ಸನ್ನು ಕಂಡಿದ್ದಾರೆ. ನಾವು ಈ ಚಿತ್ರದಲ್ಲಿ ಕಾಣ್ತೇವೆ, ಅಜ್ಜಂಪುರದ ಸರ್ಕಾರಿ ಹಿರಿಯ ಮಾ- ಮಾದರಿ ಪ- ಒಂದು ಶ- ಶಾಲೆಯಲ್ಲಿ ಪಿಂಕ್ ಬೂತ್ ಅನ್ನಾಗಿ ಪರಿವರ್ತನೆ ಮಾಡಿದ್ದು, ಇದು ಎಲ್ಲರ ಆಕರ್ಷಣೀಯ ಕೇಂದ್ರವಾಗಿದ್ದು ಎಲ್ಲರೂ ಸಹ ಉತ್ಸುಕರಾಗಿ ಒಂದು ಬರ್- ಅದೇ ಅದೇ ರೀತಿಯಾಗಿ ಈ ಒಂದು ಇದಕ್ಕೆ ಅಧಿಕಾರಿ ವರ್ಗದವರು ಸಹ ಒಂದು ಶ್ರಮಿಸುವುದರ ಮೂಲಕವಾಗಿ ಯಶಸ್ಸನ್ನು ಕಂಡಿದ್ದಾರೆ. ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ, ಅಜ್ಜಂಪುರದ ಮಾದರಿ ಶಾಲೆಯಲ್ಲಿ ಅಧಿಕಾರಿ ವರ್ಗದವರು ನೋಡ್ತಿರುವಂತಹ ಚಿತ್ರವನ್ನ ಕಾಣ್ತಾ ಇದ್ದೇವೆ. ಒಟ್ಟಾರೆಯಾಗಿ ಇಂದು ಅಜ್ಜಂಪುರದಲ್ಲಿ ಶಾಂತಿಯುತ ಮತದಾನವಾಗಿದೆ ಎಂದು ಹೇಳಬಹುದಾಗಿದೆ. ಅಜ್ಜಂಪುರದಲ್ಲಿ ಆ, ಉರಿ ಬಿಸಿಲಲ್ಲೂ ಸಹ ಮತದಾರರು ತಮ್ಮ ಅಭ್ಯರ್ಥಿಯ ಗೆಲುವಿಗೆ ಸಾಥನ್ನು ನೀಡಿದ್ದಾರೆ. ಹಾಗೆ ಮ- ಎಲ್ಲರೂ ಸಹ ಒಂದು ನೆರಳಿಗೋಸ್ಕರ ಮರ ಮರವನ್ನು ಆಶ್ರಯ ಪಡೆದಿದ್ದಾರೆ. ಈ ಇದಂತ ಸಂದರ್ಭದಲ್ಲಿಯೂ ಸಹ ಅಜ್ಜಂಪುರದಲ್ಲಿ ಎಲ್ಲಾ ಮತಗಟ್ಟೆಗಳಲ್ಲಿ ಉ- ಉತ್ಸುಕರಾಗಿ ಮತದಾನ ಮತದಾನ ಮಾಡುತ್ತಿರುವುದನ್ನು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಅದೇ ರೀತಿ ಅಧಿಕಾರಿ ವರ್ಗದವರು ಸಹ ಒಂದು ಸಾಥನ್ನ ನೀಡಿದ್ದಾರೆ. ಹಾಗೆ ಎಲ್ಲಾ ದಾಖಲೆ ದಾಖಲಾತಿಯನ್ನು ಪರಿಶೀಲನೆ ಮಾಡೋದ್ರ ಮೂಲಕವಾಗಿ ಮತಗಟ್ಟೆಗೆ ಎಲ್ಲರೂ ಸಹ ಆಗಮಿಸಿದ್ದು, ಹಾಗೆ ಅಧಿಕಾರಿ ಅದನ್ನ ವೀಕ್ಷಣೆ ಮಾಡುತ್ತಿದ್ದಾರೆ. ಹಾಗೆ ಮತದಾನ ಮಾಡುವ ಸಂದರ್ಭದಲ್ಲಿ ನಾಯಕರು ಸಹ, ಸ್ಥಳೀಯ ನಾಯಕರು ಸಹ ನಾವು ಮತದಾನ ಮತದಾನ ಮಾಡಿದ್ದೇವೆ ಎಂದು ಎಡಗೈಯನ್ನ ಆ ತೋರ್ಬೆಳ್ಳನ್ನ ತೋರುವುದ್ರ ಮೂಲಕವಾಗಿ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಯುವಕರು ಸಹ ನಾವು ಈ ರೀತಿಯಾಗಿ ನಾವು ಆ, ಒಂದು ಮತದಾನ ಮಾಡಿದ್ದೇವೆ, ಹರ್ಷವನ್ನ ವ್ಯಕ್ತಪಡಿಸಿರುವ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಇನ್ನೊಂದು ಬೂದಿನಲ್ಲೂ ಸಹ ನಾವು ಉತ್ಸುಕರಾಗಿ ಮತ ಬೆಳಿಗ್ಗೆನೇ ಮತ ಮಾಡಿದ್ದೇವೆ ಎಂದು ತೋ- ಒಂದು ಎಡಗೈಯ ತೋರ್ಬೆಳ್ಳನ್ನು ತೋರುವುದರ ಮೂಲಕವಾಗಿ ಇಲ್ಲಿನ ಸ್ಥಳೀಯ ಒಂದು ಯುವಕರು, ಯುವ ಮಿತ್ರರು ಸಹ ನಾವು ಮತದಾನ ಮಾಡಿದ್ದೇವೆ ಎಂದು ತೋರು ತೋರುವುದರ ಮೂಲಕವಾಗಿ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಕಾಯಕದಲ್ಲಿ ನಿರತದಂತಹ ವ್ಯಕ್ತಿಗಳು ಸಹ ನಾನು ಆ, ಒಂದು ಆ, ಮತದಾನ ಮಾಡಿದ್ದೇನೆ ಎಂದು ಹೇಳುವುದರ ಮೂಲಕ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಲ್ಲಿ ತಮಟೆ ಬಡಿಯುವಂತಹ ವ್ಯಕ್ತಿಯು ಸಹ ನಾನು ನಾನು ಸಹ ಮತದಾನ ಮಾಡಿದ್ದೇನೆ, ನನ್ನ ಕಾಯಕದಲ್ಲಿ ಆ, ನಡುವೆಯೂ ಸಹ ನನ್ನ ಕ- ಮತದಾನ ಮಾಡಿದ್ದೇನೆ ಎಂದು ಹೇಳುವುದರ ಮೂಲಕವಾಗಿ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಮಹಿಳೆಯರು ಸಹ, ಅಜ್ಜಂದಿರು ಸಹ ಆ, ಒಂದು ನಾವು ಈ ಒಂದು ಸಂದರ್ಭದಲ್ಲಿ ಆ, ಉರಿ ಬಿಸಿಲಲ್ಲೂ ಸಹ ಬಂದು ನಾವು ಮತದಾನ ಮಾಡಿದ್ದೇವೆ, ನಮ್ಮ ಹಕ್ಕನ್ನು ನಾವು ಚಲಾವಣೆ ಮಾಡಿದ್ದೇವೆ ಎಂದು ಹೇಳುವುದರ ಮೂಲಕವಾಗಿ ಹರ್ಷವನ್ನ ಅಕ್ಷ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಗ್ರಾಮ ದೇವತೆಯಾದಂತಹ ಶ್ರೀ ಕಿರಳಮ್ಮ ದೇವಿ ಅರ್ಚಕರಾದಂತಹ ಸತೀಶ್ ಅವರು ಸಹ ನಾವು ಸಹ ಬೆಳಗ್ಗೆನೆ ಒಂದು ಮತದಾನ ಮಾಡೋದ್ರ ಮು- ಮಾಡಿದ್ದೇವೆ ಎಂದು ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಅಲ್ಲಿ ಸ್ಥಳೀಯರು ಸಹ ನಾವು ಈ ಒಂದು ಮತದಾನ ಇದು ಪ್ರಕ್ರಿಯೆಯಲ್ಲಿ ನಾವು ಸಹ ಭಾಗಿಯಾಗಿದ್ದೇವೆ ಎಂದು ಹರ್ಷವನ್ನ ತೋ ವ್ಯಕ್ತಪಡಿಸಿದ್ದಾರೆ. ಒಂದು ಲೋಕಸಭೆಯ ಒಂದು ಚುನಾವಣೆಯ ಸಂದರ್ಭದಲ್ಲಿ ಅಜ್ಜಂಪುರದಲ್ಲಿ ಶಾಂತಿಯುತ ಮತದಾನ ನಡೆಯಿತು ಅಂತ ಹೇಳಬಹುದಾಗಿದೆ. ಏಕೆಂದರೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದೆ ಶಾಂತಿಯುತವಾಗಿ ನಡೆದಿದ್ದು, ಈ ಒಂದು ಮತದಾನ ಕೇಂದ್ರದಲ್ಲಿ ಎಲ್ಲ ಮತದಾರರು ಸಹ ತಮ್ಮ ಆ, ಅಭ್ಯರ್ಥಿಗಳ ಹಣೆಬರವನ್ನ ಬರೆಯು ಬರೆಯುವುದರ ಮೂಲಕವಾಗಿ ಒಂದು ಗಟ್ಟಿಗೊಳಿಸಿದ್ದಾರೆ. ಆ, ಈ ಒಂದು ಸಂದರ್ಭದಲ್ಲಿ ಅಜ್ಜಂಪುರದ ಬ- ಇದರಲ್ಲಿ ಆ, ಕೇವಲ ಆ, ಸುಮಾ ಸರಿಸುಮಾರು ಅಂದಾಜು ಲೆಕ್ಕಾಚಾರದ ಪ್ರಕಾರ ಕೇವಲ ಐವತ್ತೆಂಟು ಪರ್ಸೆಂಟ್ ಮತದಾನ ಆಯಿತು ಅಂತ ಹೇಳಬಹುದಾಗಿದೆ. ಯಾಕೆಂತಂದ್ರೆ ಉರು ಬಿಸಿಲಿರ್ಬೋದು, ಜಾತ್ರೆ ಇರ್ಬೋದು, ಅಥವಾ ಕೆಲವೊಬ್ಬರ ನಿರಾಸಕ್ತಿ ಇರ್ಬೋದು. ಒಟ್ಟಾರೆಯಾಗಿ ಅದ ಎಲ್ಲವನ್ನೂ ಒಂದು ಕ- ಗಣನೆ ತೆಗೆದುಕೊಂಡ್ರೆ ಅಲ್ಲಿ ಒಂದು ಸ್ಥಳೀಯವಾಗಿ ವಿಷಯ ತಿಳ್ಕೊಂಡ ಅದ- ಅದ ಆಧಾರದ ಮೇಲೆ ಕೇವಲ ಸುಮಾರು ಐದೂವರೆ ಅಷ್ಟೊತ್ತಿಗೆ ಕೇವಲ ಐವತ್ತೆಂಟು ಪರ್ಸೆಂಟ್ ಅಷ್ಟು ಮತದಾನ ಆಯಿತು ಅಂತ ಹೇಳಬಹುದಾಗಿದೆ. ಈ ಒಂದು ಮತದಾನ ಸಂಜೆ ಆರು ಗಂಟೆ ನಡೆದು ತದನಂತರಗಳಲ್ಲಿ ಆ, ಮುಕ್ತಾಯಗೊಂಡು ಮುಕ್ತಾಯಗೊಳ್ಳಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಆ, ಒಂದು ಈ ಒಂದು ಉಡುಪಿ ಚಿಕ್ಕಮಗಳೂರು ಜಿಲ್ಲೆ ಲೋಕಸಭಾ ಒಂದು ಚುನಾವಣೆಯಲ್ಲಿ ಆ ಅಭ್ಯರ್ಥಿಗಳಾದಂತಹ ಕಾಂಗ್ರೆಸ್ ಅಭ್ಯರ್ಥಿಯಾದ ಜಯಪ್ರಕಾಶ್ ಹೆಗಡೆ ಹಾಗೂ ಬಿಜೆಪಿ ಅಭ್ಯರ್ಥಿಯಾದಂತಹ ಆ, ಕೋಟಾ ಶ್ರೀನಿವಾಸ ಪೂಜಾರಿ ಅವರ ಮಧ್ಯೆ ಪ್ರಬಲವಾದ ಪೈಪೋಟಿ ಏರ್ಪಟ್ಟಿದ್ದು, ಇವರಲ್ಲಿ ಯಾರು ಜಯಶೀಲರಾಗ್ತಾರೆ ಎಂಬುದರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡೋಣ.